ಕನ್ನಡ ಕೊರಳು ಭಾಷಣ ಸರಣಿ. ಆಟಿಡೊಂಜಿ ದಿನ ತುಳುನಾಡಿನ ಹಬ್ಬದ ಸಂಸ್ಕೃತಿ. ಎಲ್ಲರಿಗೂ ನಮಸ್ಕಾರ. ನಾವು ಪ್ರತಿ ಹಬ್ಬವನ್ನು ಆಚರಿಸುವಾಗ ಅದರ ಹಿಂದಿರುವ ನಂಬಿಕೆ, ಸಂಸ್ಕೃತಿ ಮತ್ತು ಪರಿಸರ ಸಂರಕ್ಷಣೆಯ ಅಗತ್ಯವನ್ನು ಗುರುತಿಸಬೇಕು. ಅಂತಹ ವಿಶಿಷ್ಟ ಹಬ್ಬವೊಂದೆಂದರೆ ಆಟಿಡೊಂಜಿ ದಿನ. ಇದು ವಿಶೇಷವಾಗಿ ತುಳುನಾಡಿನಲ್ಲಿ ಆಚರಿಸಲ್ಪಡುವ ಒಂದು ಪವಿತ್ರ ದಿನವಾಗಿದೆ. ಆಟಿ ತಿಂಗಳು ತುಳು ಕ್ಯಾಲೆಂಡರಿನ ಐದನೇ ತಿಂಗಳು. ಈ ತಿಂಗಳು ಬರುವ ದಿನಗಳಲ್ಲಿ ಬರೆಗಾಲ ಕೊನೆಗೊಳ್ಳುತ್ತದೆ, ಸುರಿಮಳೆಯು ಕಡಿಮೆಯಾಗುತ್ತದೆ ಮತ್ತು ಪ್ರಕೃತಿಯು ತಳಮಳಗೊಳ್ಳುತ್ತಾ ಹೊಸ ಜೀವ ಸೃಷ್ಟಿಗೆ ಸಿದ್ಧವಾಗುತ್ತದೆ. ಇದೇ ಸಂದರ್ಭದಲ್ಲಿ ನಮ್ಮ ಪಾರಂಪರಿಕ ಜ್ಞಾನವು ನೈಸರ್ಗಿಕ ಪರಿಸರದೊಂದಿಗೆ ಸಮ್ಮಿಳನಗೊಳ್ಳುತ್ತದೆ. ಆಟಿಡೊಂಜಿ ದಿನ ಸಾಮಾನ್ಯವಾಗಿ ಆಟಿ ಮಾಸದ ಮೊದಲ ಮಂಗಳವಾರ ಅಥವಾ ಕೆಲವು ಕಡೆ ಮೊದಲ ಶುಕ್ರವಾರ ಆಚರಿಸಲಾಗುತ್ತದೆ. ಈ ದಿನದಂದು ಗ್ರಾಮೀಣ ಪ್ರದೇಶದಲ್ಲಿ ಮುಂಜಾನೆ ಮನೆ ಮುಂದೆ ಸಾಸಿವೆ ಎಣ್ಣೆ ಅಥವಾ ಅರಶಿನ ಎಣ್ಣೆ ಹಚ್ಚಿಕೊಂಡು ಸ್ನಾನ ಮಾಡುವುದು, ಮೈ ತೇವಗೊಂಡು ಶುದ್ಧವಾಗುವುದು. ಇದರಲ್ಲಿ ಆರೋಗ್ಯದ ಪಾಠವಿದೆ. ಈ ದಿನದ ಪ್ರಮುಖ ಆಹಾರ ಎಂದರೆ ಪಾಯಸ. ಆ ದಿವಸ ಬಾಳೆ ಎಲೆಯಲ್ಲಿ ಊಟ, ಹಳ್ಳಿ ಸೊಪ್ಪುಗಳು, ಮೊಸರು, ನೀರಡಿಕೆ ಕಾಯಿ, ಕರ್ಕಟಕ ಕಾಳು ಮತ್ತು ಇನ್ನಿತರ ಸ್ಥಳೀಯ ಆಹಾರ ಪದಾರ್ಥಗಳು. ಉದಾಹರಣೆಗೆ ಕೆಸುವಿನ ಸೊಪ್ಪು, ಹಲಸಿನ ಬೀಜ ಇತ್ಯಾದಿ. ಈ ಆಹಾರವು ಶರೀರವನ್ನು ತಂಪು ಮಾಡುವುದು, ಪಚನಶಕ್ತಿಯನ್ನು ಹೆಚ್ಚಿಸುವುದು, ಇಮ್ಯುನಿಟಿಯನ್ನು ಬಲಪಡಿಸುವುದು. ಆಟಿಡೊಂಜಿ ದಿನದ ಹಿಂದಿರುವ ತತ್ವವೇನು? ಈ ದಿನ ನಮ್ಮ ಹಿಂದಿನ ಪೀಳಿಗೆಗಳು ಪ್ರಕೃತಿಯೊಂದಿಗೆ ಹೊಂದಾಣಿಕೆಯ ಜೀವನವನ್ನೇ ಸಾರಿದ್ದಾರೆ. ಕಟೀಲು, ಧರ್ಮಸ್ಥಳ, ಸುಬ್ರಹ್ಮಣ್ಯ ದೇವಾಲಯಗಳಲ್ಲಿ ಈ ದಿನದ ವಿಶೇಷ ಪೂಜೆಗಳು ನಡೆಯುತ್ತವೆ. ಇದರಿಂದ ದೇವರ ಭಕ್ತಿ, ಸಮಾಜ ಸೇವೆ ಮತ್ತು ಕುಟುಂಬ ಬಂಧನ ಬಲವಾಗುತ್ತದೆ. ಸಾಮಾಜಿಕ ಅಂಶ: ಆಟಿಡೊಂಜಿ ದಿನವನ್ನು ಮನೆ ಮನೆಗೆ ಬಂದು ಪಾಡ್ದನ ಗಾಯಕರು ದೈವದ ಬಗ್ಗೆ ಹಾಡುಗಳನ್ನು ಹಾಡುತ್ತಾರೆ. ಇದನ್ನು ಆಟಿ ಕೆಳೆಂಜ ಎಂದು ಹೇಳುತ್ತಾರೆ. ಇದು ನಮ್ಮ ಭಾಷೆ, ಸಂಸ್ಕೃತಿಯನ್ನು ಉಳಿಸುತ್ತದೆ. ನೀತಿ ಪಾಠ: ಹಬ್ಬಗಳ ಹಿಂದಿರುವ ತತ್ವವನ್ನು ಅರ್ಥ ಮಾಡಿಕೊಂಡಾಗ ಮಾತ್ರ ನಾವು ಸತತ ಜೀವನ ಶೈಲಿಗೆ ಹೆಜ್ಜೆ ಇಡಬಹುದು. ಆಟಿಡೊಂಜಿ ದಿನ ನಮಗೆ ಸ್ಮರಿಸುತ್ತದೆ, ನಾವು ಪ್ರಕೃತಿಯ ಭಾಗ ಮತ್ತು ಆರೋಗ್ಯ, ಸಂಸ್ಕೃತಿ ಮತ್ತು ಸಂಯಮ ನಮ್ಮ ಜೀವನದ ಮೂಲ ತತ್ವಗಳಾಗಿರಬೇಕು. ಉಪಸಂಹಾರ: ಆಟಿಡೊಂಜಿ ದಿನವು ಒಂದು ದಿನ ಮಾತ್ರವಲ್ಲ, ಇದು ಪ್ರಕೃತಿಯೊಂದಿಗೆ ಜೀವನ ನಡೆಸುವ ಪಾಠ. ಹಬ್ಬಗಳ ಆಚರಣೆಯಲ್ಲಿ ಪ್ರಾಮುಖ್ಯತೆಯಾದರೂ ಅದರ ಅಂತರ್ನಿಹಿತ ತಾತ್ಪರ್ಯವನ್ನು ಅರ್ಥ ಮಾಡಿಕೊಳ್ಳಿ. ಧನ್ಯವಾದಗಳು.
ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.